ಶ್ರೀ ಬಿ ಎಚ್ ಸುರೇಶ್ ರವರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಬೆಲವತ್ತ ಗ್ರಾಮದ ಮೈಸೂರು ಸಂಸ್ಥಾನದ ಪ್ರಜಾಪ್ರತಿನಿಧಿಯಾಗಿದ್ದ ಪಟೇಲ್ ಶ್ರೀ ಹೊನ್ನಲಿಗೇಗೌಡರ ವಂಶಸ್ಥರು. ಸುರೇಶ್ ರವರ ತಾತಂದಿರುಗಳಾದ ಸುಭೇದಾರ್ ಲಿಂಗಣ್ಣನವರು ಹಾಗೂ ಪಟೇಲ್ ಬಿ ಹೊನ್ನಹಲಿಗೇಗೌಡರು ಜೊತೆಗೂಡಿ ತುಮಕೂರಿನಲ್ಲಿ ಒಕ್ಕಲಿಗರ ಸಂಘವನ್ನು ಸ್ಥಾಪಿಸಿ ಪಟೇಲ್ ಬಿ ಹೊನ್ನಹಲಿಗೇಗೌಡರು ಸಂಸ್ಥಾಪಕ ಅಧ್ಯಕ್ಷರಾಗಿದ್ದರು. ಶ್ರೀ ಬಿ ಎಚ್ ಸುರೇಶ್ ರವರ ತಂದೆಯವರು ಶ್ರೀ ಪಟೇಲ್ ಬಿ ಎಚ್ ಹೊನ್ನಲಿಗೇಗೌಡರು ಗುಬ್ಬಿ ತಾಲೂಕು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು, ಜಿಲ್ಲಾ ಪರಿಷತ್ತಿನ ಸದಸ್ಯರಾಗಿ ಸೇವೆ ಸಲ್ಲಿಸಿದಂಥವರು. ಶ್ರೀ ಬಿ ಎಚ್ ಸುರೇಶ್ ರವರು ಪ್ರಸ್ತುತ ಶ್ರೀ ಜಿ ಮಾದೇಗೌಡರ ಸಾಧನೆ ಬದುಕನ್ನು ಹತ್ತಿರದಿಂದ ಕಂಡವರು. ಅವರ ಅತ್ಯಮೂಲ್ಯ ಜೀವನದ ಸಾಧನಾ ಗಾಥೆಯನ್ನು ಸಾಕ್ಷ್ಯಚಿತ್ರವಾಗಿ ನಿರ್ಮಿಸಿ ಕರ್ನಾಟಕದ ಸಮಸ್ತ ನಾಗರಿಕರ ಮನಮುಟ್ಟಿಸುವ ಪ್ರಾಮಾಣಿಕ ಪ್ರಯತ್ನ ಇದಾಗಿದೆ.
ಸನ್ಮಾನ್ಯ ಶ್ರೀ ಜಿ ಮಾದೇಗೌಡರು ನಮ್ಮ ತಂದೆ ಪಟೇಲ್ ಬಿ ಎಚ್ ಹೊನ್ನಲಿಗೇಗೌಡರ ಸಮಕಾಲೀನವರು. ಶ್ರೀ ಜಿ ಮಾದೇಗೌಡರ ಬಗ್ಗೆ ನನಗೆ ಅತ್ಯಂತ ಗೌರವ ಹಾಗೂ ಅವರ ಬಗ್ಗೆ ನಾನು ವ್ಯಕ್ತಿ ಚಿತ್ರವನ್ನು ಮಾಡಬೇಕು ಅನ್ನೋ ಸದುದ್ದೇಶದಿಂದ ನಾನು ಅವರನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ಅದು ನನ್ನ ಸಾಧನೆಯನ್ನು ನೀವು ಮಾಡೋವಂಥದ್ದು ಬೇಡ, ನಾನೇನಂತ ಮಹತ್ವ ಕಾರ್ಯವನ್ನು ಮಾಡಲಿಲ್ಲ ಅಂತ ಹೇಳಿದರೂ ಕೂಡ ನಾವು ಅವರಿಗೆ ಬಲವಂತವಾಗಿ ಒಪ್ಪಿಸಿ ವ್ಯಕ್ತಿ ಚಿತ್ರವನ್ನು ಮಾಡಲಿಕ್ಕೆ ನಾನು ರೆಡಿಯಾಗಿ ನಿಂತಂಥ ಸಂದರ್ಭದಲ್ಲಿ ಆ ಒಂದು ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರು, ಅಲ್ಲಿದ್ದ ಟ್ರಸ್ಟಿಗಳು, ಅಲ್ಲಿಯ ಅಕ್ಕಪಕ್ಕದ ಗ್ರಾಮಸ್ಥರು ಕೂಡ ನನಗೆ ಪ್ರೋತ್ಸಾಹವನ್ನು ನೀಡಿ ಮಾದೇಗೌಡರ ಒಂದು ಚಿತ್ರಣವನ್ನು ಮಾಡಲೇಬೇಕು ಹಾಗೆ ಅಂತೇಳಿ ನನಗೆ ಪ್ರೇರೇಪಣೆ ನೀಡಿದರು.
ಕೃಷಿಯನ್ನೇ ಜೀವನಾಧಾರ ಕಾಯಕವಾಗಿ ಸ್ವೀಕರಿಸಿರುವ ಕರ್ನಾಟಕದ ಜಿಲ್ಲೆಗಳಲ್ಲಿ ಮಂಡ್ಯ ಜಿಲ್ಲೆ ಅಗ್ರಸ್ಥಾನದಲ್ಲಿದೆ. ತನ್ನದೇ ಆದ ಸಮೃದ್ಧತೆ ಹಾಗೂ ಸಮಸ್ಯೆಗಳನ್ನು ಒಡಲಲ್ಲಿ ಇರಿಸಿಕೊಂಡಿರುವ ಅನ್ನದಾತರ ನೆಲವಿದು. ಮೈಸೂರಿನ ಕೃಷ್ಣರಾಜಸಾಗರದ ಕನ್ನಂಬಾಡಿ ಜಲಾಶಯದಿಂದ ಹರಿದು ಬರುವ ಕಾವೇರಿ ನೀರಿನ ಆಸರೆಯಲ್ಲಿ ಭತ್ತ, ಕಬ್ಬು ಪ್ರಮುಖ ಬೆಳೆಗಳಾಗಿದ್ದರೂ ರೈತರ ಆರ್ಥಿಕ ಜೀವನ ಮಟ್ಟ ಸುಧಾರಿಸದ ಸ್ಥಿತಿ ಇಲ್ಲಿನದು. ಅನಕ್ಷರತೆ, ನಿರುದ್ಯೋಗ ಸಮಸ್ಯೆ ಕಾಡುತ್ತಿದ್ದ ಕಾಲಘಟ್ಟದಲ್ಲಿ ಜಿಲ್ಲೆಯ ಅಭಿವೃದ್ಧಿಗೆ ಕೊಡುಗೆಯಾದ ಮಹನೀಯರು ಹಲವಾರು ಜನರು. ಅವರಲ್ಲಿ ಆಧುನಿಕ ಮಂಡ್ಯದ ಶಿಲ್ಪಿ ಎಂದೇ ಶಾಶ್ವತ ಗೌರವಕ್ಕೆ ಪಾತ್ರರಾಗಿರುವ ಕೆ ವಿ ಶಂಕರೇಗೌಡರ ಆದರ್ಶದಲ್ಲಿ ಬೆಳೆದು ಬಂದ ಗುರುದೇವರ ಹಳ್ಳಿ ಮಾದೇಗೌಡರು ನಿಸ್ವಾರ್ಥದ ಕಾಯಕ ಯೋಗಿ. ಶಿಕ್ಷಣ, ಉದ್ಯೋಗ, ಆರೋಗ್ಯ ಕ್ಷೇತ್ರಗಳ ಅಭಿವೃದ್ಧಿಯಲ್ಲಿ ಇವರ ಸಾಧನೆ ಅನನ್ಯ. ಇವರು ಶಾಸಕರಾಗಿ ಪ್ರತಿನಿಧಿಸಿದ್ದ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕಿನ ಕಿರುಗಾವಲು ಕ್ಷೇತ್ರಕ್ಕೆ ಸೇರಿದ್ದ ಕಾಳಮುದ್ದನ ದೊಡ್ಡಿಯಲ್ಲಿ ಸ್ಥಾಪಿಸಿರುವ ಭಾರತಿ ವಿದ್ಯಾಸಂಸ್ಥೆಗಳು ಇವರ ಸಂಘಟಿತ ಸಾಧನೆಯ ಫಲವಾಗಿರುವ ಶ್ರೀ ಚಾಮುಂಡೇಶ್ವರಿ ಸಕ್ಕರೆ ಕಾರ್ಖಾನೆಯಿಂದಾಗಿ ಸುತ್ತಲಿನ ಗ್ರಾಮೀಣರ ಬದುಕಿಗೆ ಶಿಕ್ಷಣ ಹಾಗೂ ಉದ್ಯೋಗದ ಆಸರೆಯಾಗಿ ಉಳಿದಿದೆ. ಹಿಂದೆ ಕುಗ್ರಾಮದಂತಿದ್ದ ಕಾಳಮುದ್ದನ ದೊಡ್ಡಿ ಭಾರತಿ ನಗರವೆಂದು ಬದಲಾವಣೆ ಕಂಡು ಅಭಿವೃದ್ಧಿ ಕಾಣುವಂತಾಗಿದೆ. ಉತ್ತಮ ಸಂಘಟಕರೆಂದು ವಿದ್ಯಾರ್ಥಿ ದೆಸೆಯಿಂದಲೇ ಗುರುತಿಸಿಕೊಂಡಿದ್ದ ಗೌಡರ ಹಿತೈಷಿ ಬಳಗವು ವಿಸ್ತಾರವಾದುದು. ಛಲ, ಧೈರ್ಯವಂತಿಕೆಯಿಂದಾಗಿ ನಾಯಕತ್ವ ಗುಣ ಸಹಜವಾಗಿಯೇ ಅವರಲ್ಲಿ ಒಡಮೂಡಿತ್ತು. ಅಂತೆಯೇ ಸಮಾಜ ಸೇವೆಯಲ್ಲಿ ಆಸಕ್ತಿ, ವಿದ್ಯಾರ್ಥಿಯಾಗಿದ್ದಾಗ ಗಾಂಧೀಜಿಯವರ ಕರೆ ಮೇರೆಗೆ ಸಾರಾಯಿ ನಿಷೇಧ ಚಳುವಳಿ, ಮದ್ದೂರಿನ ಶಿವಪುರದ ಧ್ವಜ ಸತ್ಯಾಗ್ರಹ, ಹಲಗೂರು ನಂಜನಗೂಡಿನಲ್ಲಿ ನಡೆದಿದ್ದ ಸ್ವಾತಂತ್ರ್ಯ ಚಳುವಳಿಗಳಲ್ಲಿ ಭಾಗವಹಿಸಿದ್ದರು. ಕೆರಗೋಡಿನಲ್ಲಿ ಹೆಂಡದ ಈಚಲು ಮರ ಕಡಿದ ಆರೋಪದಲ್ಲಿ ಪೊಲೀಸರಿಂದ ಲಾಠಿ ಏಟು ತಿಂದು ಬಂಧನಕ್ಕೊಳಗಾಗಿದ್ದರು. ಈ ಎಲ್ಲ ಸಾಮಾಜಿಕ ತುಡಿತದಲ್ಲಿ ವಿದ್ಯಾರ್ಥಿಗಳು, ರೈತರು, ಕಾರ್ಮಿಕರು ಹೀಗೆ ಯಾವುದೇ ಸಮಸ್ಯೆಗಳ ಹೋರಾಟದಲ್ಲಿ ಸಕ್ರಿಯರಾಗಿರುತ್ತಿದ್ದರು. ವಕೀಲಿಕೆ ವೃತ್ತಿಯಲ್ಲಿ ಬರುತ್ತಿದ್ದ ಆದಾಯ ಅಷ್ಟಕ್ಕಷ್ಟೇ ಎಂಬಂತಿತ್ತು. ಜೀವನ ನಿರ್ವಹಣೆಗೆ ಲಾರಿಯೊಂದನ್ನು ಖರೀದಿಸಿ ಬಾಡಿಗೆಗೆ ಬಿಟ್ಟಿದ್ದರಾದರೂ ಅದರಿಂದಲೂ ಲಾಭವಾಗಲಿಲ್ಲ.
ಮಂಡ್ಯ ಜಿಲ್ಲೆಯ ಗೌರವಾನ್ವಿತ ರಾಜಕೀಯ ಮುಖಂಡರುಗಳಾದ ಶ್ರೀ ಕೆ ವಿ ಶಂಕರೇಗೌಡರು, ಎಚ್ ಕೆ ವೀರಣ್ಣಗೌಡರು, ಬೊಮ್ಮಯ್ಯ ಅಂತಹವರು ಮಾದೇಗೌಡರ ಸಾಮಾಜಿಕ ಕಾಳಜಿ, ಹೋರಾಟದ ಶಕ್ತಿ ಸಾಮರ್ಥ್ಯ ಅರಿತು ಇವರನ್ನು ರಾಜಕೀಯಕ್ಕೆ ಕರೆತರುವಲ್ಲಿ ಸಫಲರಾದರು. ಮೊದಲಿಗೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಮದ್ದೂರು ತಾಲೂಕು ಅಭಿವೃದ್ಧಿ ಮಂಡಳಿ ಸದಸ್ಯರಾಗಿ ಆಯ್ಕೆಯಾಗುವ ಮೂಲಕ ರಾಜಕೀಯದ ಮೊದಲ ಮೆಟ್ಟಿಲು ಅವರದಾಯಿತು. ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಅವಧಿಯಲ್ಲಿ ಆರು ಬಾರಿ ಮಳವಳ್ಳಿ ಕಿರುಗಾವಲು ಕ್ಷೇತ್ರದ ಶಾಸಕರಾಗಿ ಸತತ ಆಯ್ಕೆಗೊಂಡರು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಎಪ್ಪತ್ತೊಂದರವರೆಗೆ ಮಂಡ್ಯದ ಮೈ ಶುಗರ್ ಕಂಪನಿ ಅಧ್ಯಕ್ಷರು, ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ಮೂರರವರೆಗೆ ಆರ್ ಗುಂಡೂರಾವ್ ಸರ್ಕಾರದಲ್ಲಿ ಗಣಿ, ಭೂವಿಜ್ಞಾನ ಹಾಗೂ ಅರಣ್ಯ ಖಾತೆ ಸಚಿವರಾಗಿ ಸೇವೆ ಸಲ್ಲಿಸಿರುತ್ತಾರೆ.
ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅಸೆಂಬ್ಲಿ ಮೆಂಬರ್ ಆಗ್ತೀನಿ ಎಕ್ಸ್ಪೆಕ್ಟ್ ಮಾಡಿಲ್ಲ. ಆ ಗುಂಡೂರಾಯರು ನಾನು ಹಿಡ್ಕೊಂಡು ಮಾದೇಗೌಡ ನೀನು ನನ್ನ ಕ್ಯಾಬಿನೆಟಲ್ಲಿ ನೀನು ಮಿನಿಸ್ಟರ್ ಆಗಿರಬೇಕು, ಬಿಡಲೇ ಇಲ್ಲ ಅಂದರೆ ನನ್ನ ಫೋಟೋ ಇದೆ ನೋಡಿ ಅಲ್ಲಿ, ನಾನು ಹಿಡ್ಕೊಂಡು ಹೋಗೋಣ, ಕೈ ಹಿಡ್ಕೊಂಡು ಎಳ್ಕೊಂಡೋಗಿ ಮಿನಿಸ್ಟ್ರ್ ಮಾಡ್ದೆ. ಹಾಂ, ನೀನು ಇರಲೇಬೇಕು ನನ್ನ ಕ್ಯಾಬಿನೆಟ್ನಲ್ಲಿ. ನಾ ಪಾರ್ಲಿಮೆಂಟ್ಗೆ ಹೋಗ್ಬೇಕು ಅಂತ ಕನಸು ಮನಸ್ಸಲ್ಲಿ ಅನ್ಸಿರಲಿಲ್ಲ, ಪಾರ್ಲಿಮೆಂಟ್ ಮೆಂಬರ್ ಆಗಬೇಕು ಅಂತ ಕನಸು ಮನಸ್ಸಲ್ಲಿ ಅನ್ಸಿರಲಿಲ್ಲ. ಆಗಿನ ಕಾಲದಲ್ಲಿ ಕರುಣಾಕರನ್ ಕೇರಳದ ಚೀಫ್ ಮಿನಿಸ್ಟ್ರು, ನಮ್ಮ ಸ್ಟೇಟ್ಗೆ ಇನ್ಚಾರ್ಜು. ಕರುಣಾಕರನ್ಗೆ ಫೋನ್ ಮಾಡಿದ್ರಂತೆ ಯಾರೋ Rajiv Gandhi, Mister Karunakaran, I have received a report from the central intelligence that Madegowda is a better candidate for the coming a parliament election. Ask him to be prepare for the contest for the parliament election ಅಂತ ಕರುಣಾಕರನ್ ಫೋನ್ ಮಾಡಿದೆ. ನಾ ಬೆಳಗ್ಗೆ ಒಂಬತ್ತು ಹತ್ತು ಗಂಟೆ ಪೇಪರ್ ಓದ್ತಾ ಕೂತಿದ್ದೀನಿ. ಆ ಕರುಣಾಕರನ್ ಫೋನ್ ಮಾಡಿದೆ. ನಾನು ಕರುಣಾಕರನು ಗೊತ್ತಿಲ್ಲ, ರಾಜೀವ್ ಗಾಂಧಿ ಗೊತ್ತಿಲ್ಲ ನನಗೆ. Karunakaran, Madegowda, I am Karunakaran speaking, Chief Minister of Karna Kerala. Rajiv Gandhi wanted to contest for the parliament coming parliament election, please prepare ಅಂತಂದ. ನಾನು I take it sir, ಯಾರು ಮಾತಾಡ್ತಾರೆ, who is speaking? I am Chief Minister Karunakaran speaking from Kerala ಅಂತ ನನ್ನ. Please tell him that I am not prepared to contest for the parliament election because I am a pure agriculture agriculturist and I have to look after my agriculture and I have got certain several institutions I have to look after. My presence is very necessary here. I can't uh, contest, go to Delhi ಅಂತ ನಾನು ಹೇಳಿದೆ. ಅವ್ನು ಹಂಗೆ ಹೇಳೋನೆ, ಹಿಂಗೆ ಹೇಳ್ತವ್ರೆ, ಮಾದೇಗೌಡ ನಿಂತ್ಕೊಂಡಿದ್ರೆ ಅವ್ರು ವ್ಯವಸಾಯ ನೋಡ್ಕೋಬೇಕಂತೆ, ಸ್ಕೂಲು ಕಾಲೇಜಿಗೆಲ್ಲ ನೋಡ್ಕೋಬೇಕಂತೆ, ನಿಂತ್ಕೊಂಡಂತೆ. ಅವ್ನು ಏನು ಹೇಳ್ಬಿಟ್ಟಿದ್ದೆ, ಯಾರು ಹೇಳ್ತಾರೆ ನೋಡಿ ಈಗ, in the name of the Congress enjoyed all powers, minister also. So if you if you if you not prepare to contest, let him quit our party ಏನಂತ ಯಾರು ಹೇಳ್ತಾರೆ ಮಾತನ್ನ ಈಗ.
ಸುವರ್ಣ ಸಂಭ್ರಮ ದಿನಾಂಕ ಎಂಟು ಒಂಬತ್ತು ಹತ್ತು ಜುಲೈ ಎರಡು ಸಾವಿರದ ಹನ್ನೆರಡರಂದು. ಸ್ಥಳ ಭಾರತಿ ಕಾಲೇಜು ಆವರಣ, BHARATHINAGARA. ಸರ್ವರಿಗೂ ಆದರದ ಸುಸ್ವಾಗತ. BHARATHI EDUCATION TRUST. Mandya ಜಿಲ್ಲೆ ಮಳವಳ್ಳಿ ತಾಲೂಕು ಕಾಳಮುದ್ದನ ದೊಡ್ಡಿಯಲ್ಲಿ ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಿ ಕಟ್ಟಿ ಬೆಳೆಸಿದ ಸಂಸ್ಥಾಪಕ ಅಧ್ಯಕ್ಷರಾದ ಗ್ರಾಮೀಣಾಭಿವೃದ್ಧಿ ಸಾಧಕ ಶ್ರೀಯುತ ಡಾಕ್ಟರ್ ಜಿ.ಮಾದೇಗೌಡರು ಹಾಗೂ ಮತ್ತವರೊಂದಿಗೆ ಸೇವೆ ಸಲ್ಲಿಸಿರುವ ಅವರ ಹಿತೈಷಿಗಳು, ವಿದ್ಯಾರ್ಥಿಗಳ ಅಭ್ಯುದಯಕ್ಕೆ ಶ್ರಮಿಸಿರುವ ನಮ್ಮೆಲ್ಲರ ಮೆಚ್ಚಿನ ಶಿಕ್ಷಕ ವೃಂದಕ್ಕೆ ಭಾರತಿ ಎಜುಕೇಷನ್ ಟ್ರಸ್ಟ್ನ ಶಿಕ್ಷಣ ಸಮೂಹಗಳ ಹಿರಿಯ ವಿದ್ಯಾರ್ಥಿಗಳು ಸುವರ್ಣ ಮಹೋತ್ಸವ ಸಮಾರಂಭದ ಆಚರಣೆಯ ಈ ಸುಸಂದರ್ಭದಲ್ಲಿ ಹೃತ್ಪೂರ್ವಕ ಶುಭ ಕೋರಿ ಸಮಾರಂಭದ ಯಶಸ್ಸಿಗಾಗಿ ಹಾರೈಸುತ್ತೇವೆ.
ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೈದರವರೆಗೆ ಮಂಡ್ಯ ಕ್ಷೇತ್ರದಿಂದ ಲೋಕಸಭೆಗೆ ಎರಡು ಅವಧಿಗೆ ಆಯ್ಕೆಯಾದರು. ಮೊದಲಿಗೆ ರಾಜೀವ್ ಗಾಂಧಿ ಅವರ ನಿಧನಾನಂತರ ಪಿ ವಿ ನರಸಿಂಹರಾವ್ ಪ್ರಧಾನಮಂತ್ರಿಗಳಾಗಿದ್ದ ಅವಧಿಯಲ್ಲಿ ಮಾದೇಗೌಡರು ಸಂಸತ್ತಿನಲ್ಲಿ ರೈತರ ಹಕ್ಕುಗಳಿಗಾಗಿ ಸದಾ ಎಚ್ಚೆತ್ತ ಧ್ವನಿಯಾಗಿದ್ದವರು. ರೈತರ ಹಿತಾಸಕ್ತಿಗೆ ಸದಾ ಸ್ಪಂದಿಸುತ್ತಿರುವ ಮಾದೇಗೌಡರು ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಹಾಗೂ ಕೃಷ್ಣಾ ಮತ್ತು ಕಾವೇರಿ ಸಮನ್ವಯ ಸಮಿತಿ ಅಧ್ಯಕ್ಷರಾಗಿ ರೈತರ ಬೆಂಬಲಕ್ಕೆ ನಿಂತು ಹೋರಾಟ ಮಾಡುತ್ತಿರುವ ಧೀಮಂತರು.
ನಾ ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದಾಗ ಸುಪ್ರೀಂ ಕೋರ್ಟ್ನಲ್ಲಿ ಈ ಇಂಟ್ರಿ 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 ಆರ್ಡರ್ ಬಂತು ಕಾವೇರಿದು. ಇಂಟ್ರಿ ಮಾಡಿದ್ರೆ ನರಸಿಂಹರಾಯರು ಅಲ್ಲ ಸುಪ್ರೀಂ ಸುಪ್ರೀಂ ಕೋರ್ಟ್ನವರು ನರಸಿಂಹರಾಯರು ಒಂದು ಕಾಗದ ಬರೆದರು, ಇದು ಇವೆಲ್ಲ ಕೋರ್ಟ್ನಲ್ಲಿ ತೀರ್ಮಾನ ಆಗ್ತಕ್ಕಂಥ ವಿಷಯ ಅಲ್ಲ, ಇವೆಲ್ಲ ಸೆನ್ಸಿಟಿವ್ ಇಶ್ಯೂಗಳು, ಯಾವ ಕನ್ಸರ್ನ್ ಸ್ಟೇಟ್ ಇದಾವಲ್ಲ ಅವ್ರನ್ನ ಚೀಫ್ ಮಿನಿಸ್ಟರ್ ಕರೆದು ಆ ಎಂ ಪಿಗಳನ್ನ ಕರೆದು ಮಾತುಕತೆಗಳ ಮುಖಾಂತರ ಇದನ್ನು ಬಗೆಹರಿಸ್ಕೊಳ್ಳಿ ಅಂತ. ಆಗ ಚೀಫ್ ಮಿನಿಸ್ಟರ್ ದೇವೇಗೌಡರಲ್ಲಿ ಜಯಲಲಿತಾ ಇವ ಈಗ ಅವಳಲ್ಲಿ ಚೀಫ್ ಅವಳು ಅವತ್ತು J J chief minister. Narasimha Rao supreme court direction ಮಾತ್ರ ಒಂದು ಮೀಟಿಂಗ್ ಕರೆದ್ರು. ಯಾರೋ ನಾಲ್ಕು ಜನ ಚೀಫ್ ಮಿನಿಸ್ಟ್ರು, ನಾ ಆಯಾ ಸ್ಟೇಟ್ ಎಂ ಪಿಗಳು, ನಾವು ಎಂ ಪಿಗಳು ಹೋದವು. ಆಯಿತು, ಹನ್ನೊಂದು ಗಂಟೆಗೆ ಶುರುವಾಯಿತು. ಮಿನಿಸ್ಟ್ರು ಹಿಂಗೆ ಹಿಂಗೆ ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ದಾರೆ ಮಾತುಕತೆಯಿಂದ ಬಗೆಹರಿಸ್ಕೊಳ್ಳಿ ಇವನ್ನ, ಕೋರ್ಟಲ್ಲಿ ವ್ಯವಹಾರ ಆಗೋದಿಲ್ಲ ಅಂತ, ಅದಕ್ಕೋಸ್ಕರ ಮೀಟಿಂಗ್ ಕರೆದಿರಿ, ನೀವೆಲ್ಲ ದಯವಿಟ್ಟು ಇದನ್ನು ಸೆಟ್ಲ್ ಮಾಡ್ಕೊಳ್ಳಿ ಅಂತ. ಜಯಲಲಿತಾ ಕೂತಿದ್ಲು, ಕಮಾನ್ ಜಯಲಲಿತಾ ಅಂದರು ನರಸಿಂಹರಾಯರು. ನಾನು ಎಷ್ಟೋ ಜನ ಭಾಷಣ ಕೇಳಿದೆ, ಅಂಥ ಫ್ಲೂಯೆಂಟ್ ಇಂಗ್ಲೀಷನ್ನ ನಾನು ನಾನು ಯಾರ ಬಾಯಿನೂ ಕೇಳಲಿಲ್ಲ. ಏನು ಒಂದೂವರೆ ಗಂಟೆ ಹೊಡೆದ್ರು ಕಣ್ರಿ, ಒಂದೂವರೆ ಗಂಟೆ ಹೊಡೆದ್ಲು. ಆಮೇಲೆ ಕವನ್ ದೇವೇಗೌಡ, ಆಮೇಲೆ ದೇವೇಗೌಡನ ಕರ್ಕೊಬಂದು ಕೇಳಿದ್ರು ದೇವೇಗೌಡನ.
ತಮ್ಮ ಇಳಿ ವಯಸ್ಸಿನಲ್ಲೂ ರೈತರ ನೀರಿನ ಹಕ್ಕಿಗೆ ಹೋರಾಡುತ್ತಾ ಬರುತ್ತಿದ್ದಾರೆ. ಸ್ವಯಂ ಕೃಷಿಕರೂ ಆಗಿ ರೈತರ ಸಮಸ್ಯೆ, ಸಂಕಷ್ಟ ಅರಿತು ಸ್ಪಂದಿಸುತ್ತಿರುವ ಜನನಾಯಕರು ಇವರು. ಶಿಕ್ಷಣ ಉದ್ದಿಮೆಯ ಸಾಧಕರು.
ದಶಕಗಳ ಹಿಂದಿನ ಸನ್ನಿವೇಶದಲ್ಲಿ ಮಂಡ್ಯ ಜಿಲ್ಲೆ ಶೈಕ್ಷಣಿಕವಾಗಿ ಅಪಾರವಾಗಿ ಹಿಂದುಳಿದು ಬಂದಿತ್ತು. ಜಿ.ಮಾದೇಗೌಡರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಕಾಳಮುದ್ದನ ದೊಡ್ಡಿಯಲ್ಲಿ ಭಾರತಿ ಶಿಕ್ಷಣ ಟ್ರಸ್ಟ್ ಸ್ಥಾಪಿಸಿ ಟ್ರಸ್ಟ್ ಅಧ್ಯಕ್ಷರಾಗಿ ವಿದ್ಯೆಯನ್ನು ಸಾಕಾರಗೊಳಿಸುವ ಕನಸಿಗೆ ಬೀಜ ನೆಟ್ಟು ನೀರೆರೆದರು. ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸೂಕ್ತ ಸೌಲಭ್ಯ, ಪ್ರೋತ್ಸಾಹ, ಮಾರ್ಗದರ್ಶನವಿಲ್ಲದೆ ಶಿಕ್ಷಣ ವಂಚಿತರಾಗುತ್ತಿದ್ದವರ ಸಮಸ್ಯೆ ಅರಿತಿದ್ದ ಗೌಡರು ಈ ನಿಟ್ಟಿನಲ್ಲಿ ದೂರದೃಷ್ಟಿಯ ಬೃಹತ್ ಆಶಯದೊಂದಿಗೆ ಕಾರ್ಯತತ್ಪರರಾದರು.
ಪೊಲೀಸರು ಪೊಲೀಸರು ಹಾಂ ಹಾಂ ಎಸ್ ಪಿ ಹಾಂ ಹಾಂ ಅದು ಅದು ಮಾಡ್ಬೇಕಾದ್ರೆ ಇದು ಮಾಡಬೇಕು, ಯಾವುದು ಹಾಂ I P S ಮಾಡಬೇಕು, I A S ಮಾಡಬೇಕು. ಡೆಪ್ಟಿ ಕಮಿಷನರ್ ಅಲ್ಲಿ ಡೆಪ್ಟಿ ಕಮಿಷನರ್ ಇರ್ತಲ್ಲ ದೊಡ್ಡವರು, ಅವ್ರು ಇಡೀ ಡಿಸ್ಟ್ರಿಕ್ಟ್ಗೆ ಹ್ಞೂ ಅದು ಮಾಡಬೇಕು. ಮಾಡ್ತೀರಾ? I P S I A S ಇವೆರಡರಲ್ಲಿ ಏನಾದ್ರು ಮಾಡಬೇಕು.
ಇವರ ಈ ಪವಿತ್ರ ಕಾರ್ಯಯೋಜನೆಗೆ ರೈತ ಮುಖಂಡ ಶ್ರೀ ಅಣ್ಣೂರು ಎಸ್ ಸಿದ್ದೇಗೌಡ ಮತ್ತಿತರ ಸ್ಥಳೀಯ ಮುಖಂಡರು ಕೈಜೋಡಿಸಿ ನಿಂತರು.
ನನ್ನ ಜೀವನ ರೂಪಿಸಿದಂಥವರು ನಮ್ಮ ಶಂಕರಗೌಡರು ಅಂತ ನಮ್ಮ ನಾಯಕ ಒಬ್ಬರಿದ್ದರು ಮಂಡ್ಯದಲ್ಲಿ. ಅವ್ರ ಜೊತೆ ನಾನು ಲಾ ಲಾ ಓದ್ತಾ ಇದ್ದಾಗ ಲಾ ಓದುವರೆಗೂ ಅವ್ರ ಜೊತೆಲೇ ಹೋಗ್ತಿದ್ದೆ. ಅವ್ರಿಗೆ ಹಳ್ಳಿನಲ್ಲಿ ನಾಟಕಕ್ಕೆ ಕರೆದ್ರು, ಭಾಷಣ ಬರೋಕ್ಕೆ ಕರಿತಕ್ಕೆ ಕರಿತಿದ್ರು. ಅವರು ಮೊದಲು ಕೋಆಪ್ರೇಟಿವ್ ಮೂಮೆಂಟ್ ಶುರು ಮಾಡಿದ್ರು, ಕೋಆಪ್ರೇಟಿವ್ ಸೊಸೈಟಿ ಮಾಡಿದ್ರು, ಆಮೇಲೆ ಇಂಜಿನಿಯರಿಂಗ್ ಕಾಲೇಜ್ ಮಾಡಿದ್ರು, ಡಿಗ್ರಿ ಕಾಲೇಜ್ಗಳು ಮಾಡಿದ್ರು, ಲಾ ಕಾಲೇಜ್ಗಳು ಮಾಡಿದ್ರು. ಹೀಗೆ ಅವರು ಸಹಕಾರ ಕ್ಷೇತ್ರದಲ್ಲಿ ಮತ್ತು ಎಜುಕೇಷನ್ ಫೀಲ್ಡಲ್ಲಿ ಭಾಳ ಕೆಲಸ ಮಾಡಿದ್ದಾರೆ. ಅದ್ರ ಮೂಲಕ ಅವ್ರ ಜೊತೆ ನಾನು ಬೆಳಗ್ಗೆ ಸಂಜೆ ಗಂಟು ಅವ್ರ ಜೊತೆ ಇರ್ತಿದ್ದೆ, ಶಂಕರಗೌಡರು ಇರ್ತಿದ್ದೆ. ನಾನೇನು ನಾನು ಇವತ್ತೇನು ಎಲ್ಲ ಅನುಭವಿಸಿದ್ದೀನಿ, ನಾನು ಏನು ಸಾಧನೆ ಮಾಡಿದೆ ಅದನ್ನು ನಾನು ಹಿಂಗೆ ಆಯ್ತೀನಿ ಅಂತ ನಾನು ಯೋಚನೆ ಮಾಡಿರಲಿಲ್ಲ. ಆವತ್ತಿನ ಪರಿಸ್ಥಿತಿಯಲ್ಲಿ, ನಮ್ಮ ಪರಿಸ್ಥಿತಿಯಲ್ಲಿ ನಾನು ವಿದ್ಯಾವಂತ ಆಗ್ತೀನಿ ಅಂತ ತಿಳ್ಕೊಂಡಿಲ್ಲ ನಾನು. ನಾವು ಆರು ಜನ ಅಣ್ಣ ತಮ್ಮಂದಿರು, ಆರು ಜನ ಎಲ್ಲ ಇಲ್ಲಿಟ್ರೇಟ್ಸೆ ಇಲ್ಲಿಟ್ರೇಟ್ಸೆ.
ಕಾಳಮುದ್ದನ ದೊಡ್ಡಿಯಲ್ಲಿ ಮೊದಲಿಗೆ ಚಿಣಕೇಗೌಡರ ಮನೆ ಬಾಡಿಗೆಗೆ ಪಡೆದು ಪ್ರೌಢಶಾಲೆ ಆರಂಭಿಸಲಾಯಿತು. ಕೇವಲ ಹದಿನಾರು ವಿದ್ಯಾರ್ಥಿಗಳೊಂದಿಗೆ ಸಂಸ್ಥೆ ಆರಂಭಗೊಂಡಿದ್ದು, ಮುಂದೆ ಜಮೀನಿಗೆ ಹುಡುಕಾಟ ನಡೆದು ನಿರುಪಯೋಗಿಯಾಗಿದ್ದ ಇಪ್ಪತ್ತಾರು ಎಕರೆ ಜಾಗವನ್ನು ಸಂಸ್ಥೆಗೆ ಪಡೆಯಲು ಗುರುತಿಸಲಾಯಿತು. ಆಗ ಕಂದಾಯ ಸಚಿವರಾಗಿದ್ದ ಶ್ರೀ ಎಂ ವಿ ಕೃಷ್ಣಪ್ಪನವರು ಮಾದೇಗೌಡರ ಕಾಳಜಿ ಅರಿತು ಸರ್ಕಾರದ ಈ ಜಾಗವನ್ನು ಶಿಕ್ಷಣ ಸಂಸ್ಥೆಯ ಟ್ರಸ್ಟ್ಗೆ ಮಂಜೂರು ಮಾಡಿದರು. ಅಲ್ಲೀಗ ಜ್ಞಾನ ದೇಗುಲ ಹಂತ ಹಂತವಾಗಿ ಬೆಳೆದು ಸುಸಜ್ಜಿತಗೊಂಡಿದೆ. ಮೊದಲ ಮುಖ್ಯೋಪಾಧ್ಯಾಯರಾಗಿ ಶ್ರೀ ಬಿ ಲಿಂಗಪ್ಪ ಬೂದಗುಪ್ಪೆ, ಅವರ ನಂತರ ಹೆಚ್ ಕೆಂಡೇಗೌಡರು ಹೈಸ್ಕೂಲು ಮುಂದುವರಿಯಲು ಸತತವಾಗಿ ಶ್ರಮಿಸಿರುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಭಾರತಿ ಪದವಿ ಪೂರ್ವ ಕಾಲೇಜು, ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಿಎ ಪದವಿ, ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಬಿಎಸ್ಸಿ ಆರಂಭವಾಗಿದೆ. ಸುವರ್ಣ ಸಂಭ್ರಮ ಮಹೋತ್ಸವಕ್ಕೆ ಶುಭ ಹಾರೈಕೆ. ಕೆಂಗಲ್ ಹನುಮಂತಯ್ಯ ಸ್ಮಾರಕ ಸಮಿತಿ ರಾಜ್ಯಾಧ್ಯಕ್ಷರಾದ ಬಿಎಚ್ ಸುರೇಶ್ ಒಬ್ಬ ನಿಷ್ಠುರ, ನಿರ್ದಾಕ್ಷಿಣ್ಯ, ಪ್ರಾಮಾಣಿಕ ವ್ಯಕ್ತಿತ್ವವುಳ್ಳವರು. ಶ್ರೀಯುತರು ಡಾಕ್ಟರ್ ಜಿ ಮಾದೇಗೌಡರ ಕುರಿತಾದ ದೀಪಧಾರಿ ಸಾಕ್ಷ್ಯಚಿತ್ರ ನಿರ್ಮಿಸಿರುವುದು ಶ್ಲಾಘನೀಯ ಹಾಗೂ ಸ್ವಾಗತಾರ್ಹ. ಶುಭ ಕೋರುವವರು ಶ್ರೀ ಕೆಂಗಲ್ ಸ್ನೇಹ ಸಮಿತಿ, ಎಚ್ಎಂಟಿ ತುಮಕೂರು. ಹಿರಿಯ ರಾಜಕೀಯ ಮುತ್ಸದ್ದಿ ಡಾಕ್ಟರ್ ಜಿ ಮಾದೇಗೌಡರು ಸಂಸ್ಥಾಪಕ ಅಧ್ಯಕ್ಷರಾಗಿ ಹಿತೈಷಿಗಳೊಂದಿಗೆ ಮಂಡ್ಯ ಜಿಲ್ಲೆ ಭಾರತಿ ನಗರದಲ್ಲಿ ಸ್ಥಾಪಿಸಿ ಬೆಳೆಸಿರುವ BHARATHI EDUCATION TRUST ಸುವರ್ಣ ಸಂಭ್ರಮ ಮಹೋತ್ಸವ ಆಚರಿಸುತ್ತಿರುವುದಕ್ಕೆ ಹೃತ್ಪೂರ್ವಕ ಶುಭ ಹಾರೈಸುವವರು ಎಂ ಕೃಷ್ಣಪ್ಪ ಶಾಸಕರು, R V Venkatesh M L C, S T Narayanagowda, K V Chandrashekar, Srikantappa, B Mohan Kumar, M Chandramohan. ಗ್ರಾಮೀಣ ಮಕ್ಕಳಿಗೆ ವಿದ್ಯಾರ್ಜನೆಗಾಗಿ ಬಹುದೊಡ್ಡ ಆಶಯ ಹೊಂದಿದ್ದ ಡಾಕ್ಟರ್ ಜಿ ಮಾದೇಗೌಡರ ಸಾಧನೆ ಅದ್ಭುತ, ಅಮೋಘ. ಶ್ರೀಯುತರ ಸಾಧನೆಯನ್ನು ಗುರುತಿಸಿ ಸಾಕ್ಷ್ಯಚಿತ್ರವನ್ನು ನಿರ್ಮಿಸಿರುವ ಬಿಎಚ್ ಸುರೇಶ್ ನಿಜಕ್ಕೂ ಅಭಿನಂದನಾರ್ಹರು. BHARATHI EDUCATION TRUST ಸುವರ್ಣ ಸಂಭ್ರಮ ಮಹೋತ್ಸವದ ಆಚರಣೆ ಯಶಸ್ಸು ಕಾಣಲೆಂದು ಶುಭ ಕೋರುತ್ತಿರುವವರು K P Muthaiah, Lakkegowda, D Kambaiah, N D Veerannagowda, K C Ramanna. Mandya ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾಗಿರುವ ಮಾಜಿ ಸಂಸದ, ಅಪೂರ್ವ ವಿಶಿಷ್ಟ ರಾಜಕಾರಣಿ ಡಾಕ್ಟರ್ ಜಿ ಮಾದೇಗೌಡರು ಸ್ಥಾಪಿಸಿರುವ BHARATHI EDUCATION TRUST ಸುವರ್ಣ ಸಂಭ್ರಮ ಮಹೋತ್ಸವಕ್ಕೆ ಶುಭ ಹಾರೈಸುವವರು ಜನಾಬ್ ಜಫರುಲ್ಲಾ ಖಾನ್ ಮಂಡ್ಯ, ಸಮಾಜ ಸೇವಕರು, ಉದ್ಯಮಿ, ದುಬೈ ಹಾಗೂ ಬಿಎನ್ ಸುರೇಶ್ ಬಾಬು ಇಂಜಿನಿಯರ್ ಮತ್ತು ಮಿತ್ರರು.
ಕಲೆ, ವಿಜ್ಞಾನ, ವಾಣಿಜ್ಯ, ವ್ಯವಹಾರ ನಿರ್ವಹಣೆ ಪದವಿಯ ಬಹುತೇಕ ಎಲ್ಲ ವಿಷಯಗಳ ಐಚ್ಛಿಕ ಅಳವಡಿಸಲಾಗಿದೆ.